जब जब जुल्मी जुल्म करेगा सत्ता की गलियारों से, चप्पा चप्पा गूंज उठेगा इनकलाब के नारों से।
ದಲಿತರ, ಅಲ್ಪಸಂಖ್ಯಾತರ, ಹಿಂದುಳಿದವರ ಯಾವುದೇ ಸಮಸ್ಯೆಯಾಗಿರಲಿ, ರೈತರ ಯಾವುದೇ ಸಮಸ್ಯೆ ಇರಲಿ, ವಿದ್ಯಾರ್ಥಿಗಳಿಗೆ ಯಾವುದೇ ಸಮಸ್ಯೆ ಇರಲಿ, ಮಾನವ ಹಕ್ಕುಗಳ ವಿಷಯವಿರಲಿ ಅಥವಾ ಮಹಿಳಾ ಹಕ್ಕುಗಳ ಪ್ರಕರಣ ಇರಲಿ, ಸಾರ್ವಜನಿಕ ಹಿತಾಸಕ್ತಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇರಲಿ, ರಾಜಕೀಯ, ಸಾಮಾಜಿಕ ಸಮಸ್ಯೆಗಳು, ಸರ್ಕಾರದ ಜನ ವಿರೋಧಿ ನೀತಿಗಳಿಗೆ ವಿರುದ್ಧವಾಗಿ ಯಾವಾಗಲೂ ಗಟ್ಟಿ ಧ್ವನಿ ಎತ್ತುವವರ ಹೆಸರು ಮುಹಮ್ಮದ್ ಜಾವೇದ್ ಹುಸೇನ್. ಈಗ ಇವರು ಪರಿಷತ್ತಿನ ಈಶಾನ್ಯ ಪದವೀಧರ ಸ್ಥಾನಕ್ಕೆ ಸಿಪಿಎಂ ಅಭ್ಯರ್ಥಿಯಾಗಿರುವವರು ಮುಹಮ್ಮದ್ ಜಾವೇದ್ ಹುಸೇನ್. ಮುಹಮ್ಮದ್ ಜಾವೇದ್ ಹುಸೇನ್ ಒಬ್ಬ ರಾಜಕೀಯ ಕಾರ್ಯಕರ್ತನ ಹೆಸರು. ಹಕ್ಕುಗಳಿಗಾಗಿ ಹೋರಾಡುವುದು ಯಾರು ಕೆಲಸ, ಹಕ್ಕಿಗಾಗಿ ಧ್ವನಿ ಎತ್ತುವುದೊಂದೇ ಇವರ ಆಸಕ್ತಿ. ಅನ್ಯಾಯದ ವಿರುದ್ಧ ನಿಲ್ಲಬೇಕು. ಕಳೆದ ದಶಕದಲ್ಲಿ ಹಿಂತಿರುಗಿ ನೋಡಿದರೆ ಗುಲ್ಬರ್ಗ ಜಿಲ್ಲೆಯಲ್ಲಿ ಯಾವುದೇ ದೊಡ್ಡ ಸಾರ್ವಜನಿಕ ಪ್ರತಿಭಟನೆ ಇರಲಿ, ಅದರಲ್ಲಿ ಮುಹಮ್ಮದ್ ಜಾವೇದ್ ಹುಸೇನ್ ಭಾಗವಹಿಸಿರುತ್ತಾರೆ. ಕಳೆದ ಒಂದು ದಶಕದಿಂದ ಜಾವೇದ್ ಹುಸೇನ್ ಅವರು ರೈತರ ಸಮಸ್ಯೆಗಳ ಪರಿಹಾರಕ್ಕಾಗಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಮೂಲತಃ ಜಾವೇದ್ ಹುಸೇನ್ ಎಂಜಿನಿಯರಿಂಗ್ ಪದವೀಧರಾಗಿದ್ದಾರೆ. ಇವರು ಬಡ ಜನರ ಒಡನಾಡಿಗಾಗಿ ಗುರುತನ್ನು ಹೊಂದಿದ್ದಾರೆ. ವಿದ್ಯಾರ್ಥಿ ಜೀವನದಿಂದಲೇ ಅವರು ಎಡಪಕ್ಷಗಳ ಆದರ್ಶಗಳಿಗಾಗಿ ಹತ್ತಿರವಾಗಿದ್ದಾರೆ. ಇವರ ಬದ್ಧತೆಗಳು ಸಿಪಿಎಂನೊಂದಿಗೆ ಸಂಬಂಧ ಹೊಂದಿವೆ. ಎಂಜಿನಿಯರಿಂಗ್ ಓದುವಾಗ ಹಲವು ಹೋರಾಟ ಮುನ್ನಡೆಸಿದ್ದಾರೆ. ವಿಶೇಷವಾಗಿ ಎಂಜಿನಿಯರಿಂಗ್ ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಗಾಗಿ ಯಶಸ್ವಿಯಾಗಿ ಹೋರಾಟ ನಡೆಸಲಾಗಿದೆ. ಇದೇ ವೇಳೆ ವಿದ್ಯಾರ್ಥಿ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಜಿಲ್ಲಾಧ್ಯಕ್ಷರು ಆಗಿದ್ದಾರೆ. ಇಂಜಿನಿಯರಿಂಗ್ ಪಾಸಾದ ನಂತರ ವಿದೇಶದತ್ತ ಮುಖ ಮಾಡಿದರು. ಯಶಸ್ವಿ ಇಂಜಿನಿಯರ್ ಆಗಿ ನೀವು ಯುರೋಪ್, ಏಷ್ಯಾ ಪೆಸಿಫಿಕ್ ಮತ್ತು ಗಲ್ಫ್ನ ಹಲವಾರು ದೇಶಗಳಲ್ಲಿ ಕೆಲಸ ಮಾಡಿದ್ದೀರಿ. ನಿಮ್ಮ ಕೌಶಲ್ಯಗಳನ್ನು ಪ್ರದರ್ಶಿಸಿ ಮುಹಮ್ಮದ್ ಜಾವೇದ್ ಹುಸೇನ್ ಅವರು ವಿದೇಶಗಳಲ್ಲಿ ನೆಮ್ಮದಿಯ ಜೀವನ ನಡೆಸುತ್ತಿದ್ದರು. ಆದರೆ 2014ರ ನಂತರ ಭಾರತದ ರಾಜಕೀಯದಲ್ಲಿ ಆಗುತ್ತಿರುವ ತೀವ್ರ ಬದಲಾವಣೆಗಳಿಂದ ಅವರು ಚಡಪಡಿಸುತ್ತಿದ್ದರು. ಬಿಜೆಪಿ ಸರ್ಕಾರದ ಜನವಿರೋಧಿ ನೀತಿಗಳಿಂದ ದೇಶದಲ್ಲಿ ಆಗುತ್ತಿರುವ ವಿನಾಶವನ್ನು ಅವರು ನೋಡುತ್ತಿದ್ದರು. ಅವರು ಸಾಮಾನ್ಯರ ನೋವನ್ನು ಅನುಭವಿಸುತ್ತಿದ್ದರು.
ನೋವು ಹೆಚ್ಚಾಗತೊಡಗಿದಾಗ ದೇಶದಲ್ಲಿ ಸಹನೆ ಕಡಿಮೆಯಾಗತೊಡಗಿತು. ರೈತರನ್ನು ನಿರ್ಗಹಿಸಲು ಪ್ರಾರಂಭಿಸಿದಾಗ, ದ್ವೇಷದ ರಾಜಕಾರಣದ ಮಾರುಕಟ್ಟೆ ಬಿಸಿಯಾಗತೊಡಗಿದಾಗ, ಗುಂಪು ಹತ್ಯೆಯ ಯುಗ ಪ್ರಾರಂಭವಾದಾಗ, ಜನರನ್ನು ಧರ್ಮದ ದೃಷ್ಟಿಯಲ್ಲಿ ನೋಡಿದಾಗ ಜಾವೀದ್ ಹುಸೇನ್ ಭಾರತಕ್ಕೆ ಮರಳಿದರು. 2015ರಲ್ಲಿ ಜಾವೇದ್ ಹುಸೇನ್ ಅವರು ವಿದೇಶಗಳಲ್ಲಿ ತಮ್ಮ ಐಷಾರಾಮಿ ವೈಟ್ ಕಾಲರ್ ಉದ್ಯೋಗವನ್ನು ತೊರೆದು ರೈತ ಚಳವಳಿಯಲ್ಲಿ ಸೇರಲು ಮನೆಗೆ ಬಂದರು. ಅವರು ತಮ್ಮ ಬೇರುಗಳೊಂದಿಗೆ, ತಮ್ಮ ಮಣ್ಣಿನೊಂದಿಗೆ ಸೇರಿಕೊಂಡು ಜನಪ್ರಿಯ ಕಮ್ಯುನಿಸ್ಟ್ ನಾಯಕ ದಿವಂಗತ ಮಾರುತಿ ಮಾನ್ಪಡೆಯೊಂದಿಗೆ ಸಂಬಂಧ ಹೊಂದಿದ್ದರು ಮತ್ತು ಅಖಿಲ ಭಾರತ ಕಿಸಾನ್ ಮಹಾಸಭೆಗೆ ಸೇರಿದರು. 10 ವರ್ಷಗಳಿಂದ ಗ್ರಾಮೀಣ ಭಾಗದ ರೈತರ ಸಮಸ್ಯೆಗಳ ಬಗ್ಗೆ ಕೆಲಸ ಮಾಡುತ್ತಿದ್ದಾರೆ. ಗುಲ್ಬರ್ಗದಲ್ಲಿ ಸಿಎಎ ಪ್ರತಿಗಳನ್ನು ಸುಟ್ಟು ಮೊದಲ ಪ್ರತಿಭಟನೆ. ಕರ್ನಾಟಕದ ಮತಾಂತರ ವಿರೋಧಿ ಕಾನೂನಿನ ವಿರುದ್ಧ ಗುಲ್ಬರ್ಗದಲ್ಲಿ ಪ್ರತಿಗಳನ್ನು ಸುಟ್ಟ ಮೊದಲ ಪ್ರತಿಭಟನೆ. ದೇಶಾದ್ಯಂತ ನಡೆಯುತ್ತಿರುವ ಗುಂಪು ಹತ್ಯೆ ಪ್ರಕರಣಗಳ ವಿರುದ್ಧ ಗುಲ್ಬರ್ಗದಲ್ಲಿ ಮೊದಲು ಪ್ರತಿಭಟನೆ ನಡೆಸಿದರು. ಅಲ್ಲದೆ ಕರ್ನಾಟಕದ ಗೋಹತ್ಯೆ ವಿರೋಧಿ ಕಾಯ್ದೆ ವಿರುದ್ಧದ ಮೊದಲ ಪ್ರತಿಭಟನೆ, ವಕ್ಫ್ ಆಸ್ತಿಗಳ ರಕ್ಷಣೆ ಹಾಗೂ ನಿರ್ಗತಿಕರಿಗೆ ಅನುಕೂಲ ಮಾಡಿಕೊಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ಬಿಜೆಪಿ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ಹಲವಾರು ಪ್ರತಿಭಟನೆಗಳು ನಡೆದವು. ಮಾಂಸ ವ್ಯಾಪಾರಿಗಳು, ಜಾನುವಾರು ವ್ಯಾಪಾರಿಗಳು, ಬೀದಿ ವ್ಯಾಪಾರಿಗಳು, ಕೃಷಿ ಕಾರ್ಮಿಕರ ಪರವಾಗಿ ಅನೇಕ ಪ್ರತಿಭಟನೆಗಳು. ದುಬಾರಿ ವಿದ್ಯುತ್, ದುಬಾರಿ ಶಿಕ್ಷಣ, ಕೃಷಿಗೆ ನೀರು, ಎಂಎಸ್ಪಿ ಮುಂತಾದ ವಿಷಯಗಳ ಕುರಿತು ಹಲವು ಪ್ರತಿಭಟನೆಗಳು ನಡೆದವು. ಗುಲ್ಬರ್ಗದಲ್ಲಿ ಪ್ಯಾಲೆಸ್ತೈನ್ ಮೇಲೆ ಇಸ್ರೇಲ್ ನಡೆಸಿದ ದಾಳಿಯನ್ನು ವಿರೋಧಿಸಿ ಮೊದಲು ಪ್ರತಿಭಟಿಸಿದರು. ಹಲವಾರು ಗ್ರಾಮ ಪಂಚಾಯತ್ ಚುನಾವಣೆಗಳಲ್ಲಿ ಕಿಸಾನ್ ಸಭಾ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಹಲವು ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ತಮ್ಮ ಅಭ್ಯರ್ಥಿಗಳಿಗೆ ಯಶಸ್ಸು ತಂದುಕೊಟ್ಟವರು. ದೆಹಲಿಯಲ್ಲಿ ರೈತರ ಪ್ರತಿಭಟನೆ ವೇಳೆ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಭಾರಿ ಪ್ರತಿಭಟನೆ ನಡೆದಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಸುದೀರ್ಘ ಹೋರಾಟ ಒಂದು ವರ್ಷ ಮುಂದುವರೆಯಿತು. ಅವರೊಬ್ಬರೇ ರಾಷ್ಟ್ರೀಯ ಹೆದ್ದಾರಿ ತಡೆ ನಡೆಸಿದವರು. ಗುಲ್ಬರ್ಗದಲ್ಲಿ ಆಳಂದ್ ದರ್ಗಾ ವಿವಾದ ವಿರೋಧಿಸಿ 10 ಹಲವು ದಿನಗಳ ಕಾಲ ಪ್ರತಿಭಟನೆ ನಡೆಸಿದವರು.
ಖಾಸಗಿ ಶಿಕ್ಷಣ ಸಮಾಜದ ಅನೇಕ ಉದ್ಯೋಗಿಗಳಿಗೆ ಧ್ವನಿ ಎತ್ತಿದವರು. Gulbarga super market corporation complex ಬಾಡಿಗೆದಾರರ ಪರ ಪ್ರತಿಭಟನೆ. ರಾಜಕೀಯ ಖೈದಿಗಳು, ಮಾನವ ಹಕ್ಕು ಹೋರಾಟಗಾರರ ಬಿಡುಗಡೆಗಾಗಿ ಪ್ರತಿಭಟನೆ. ಜಾವೀದ್ ಹುಸೇನ್ ಅವರು ಕಾರ್ಯವೈಖರಿಯನ್ನು ಕಂಡು ಸಿಪಿಎಂ ಅವರನ್ನು ಗುಲ್ಬರ್ಗಾ ಜಿಲ್ಲಾ ಸಮಿತಿ ಸದಸ್ಯರನ್ನಾಗಿ ಹಾಗೂ ಗುಲ್ಬರ್ಗಾ ಕಿಸಾನ್ ಸಭಾ ಪ್ರಧಾನ ಕಾರ್ಯದರ್ಶಿಯನ್ನಾಗಿ ಮಾಡಿದೆ. ಇನ್ನೊಂದು ಪ್ರಮುಖ ವಿಷಯವೆಂದರೆ, ಕಳೆದ ವರ್ಷ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಬಿಜೆಪಿಯನ್ನು ಸೋಲಿಸುವಲ್ಲಿ ಜಾವೀದ್ ಹುಸೇನ್ ಕೂಡ ಪ್ರಮುಖ ಪಾತ್ರ ವಹಿಸಿದ್ರು. ಗುಲ್ಬರ್ಗಾ ಜಿಲ್ಲೆಯ 200ಕ್ಕೂ ಹೆಚ್ಚು ಗ್ರಾಮಗಳಿಗೆ ಭೇಟಿ ನೀಡಿದ ಅವರು ಬಿಜೆಪಿ ವಿರುದ್ಧ ಪ್ರಚಾರ ನಡೆಸಿದರು. ಇದರಿಂದಾಗಿ ಗುಲ್ಬರ್ಗಾ ಜಿಲ್ಲೆಯ 9 ವಿಧಾನಸಭಾ ಕ್ಷೇತ್ರಗಳ ಪೈಕಿ 7ರಲ್ಲಿ ಬಿಜೆಪಿ ಸೋಲು ಅನುಭವಿಸಬೇಕಾಯಿತು. 2024 Election News, Kalaburagi.